हम नीचे जा रहे हैं, विजिबिलिटी ठीक ठाक है। Follow me. एक मिनट, लगता है मुझे कुछ मिल गया है। ये क्या है?
ವೀಕ್ಷಕರೇ, ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಸಮೀಕ್ಷೆಯ ಒಂದು ತಂಡ ಸಮುದ್ರದ ನೂರ ಮೂವತ್ತು ಅಡಿ ಆಳದಲ್ಲಿ ಸಮೀಕ್ಷೆ ಮಾಡುತ್ತಿರುವಾಗ ಅವರ ಕಣ್ಣಿಗೆ ಕಂಡಿದ್ದು ಮಾತ್ರ ಆಘಾತಕಾರಿಯಾಗಿತ್ತು. ಅವರು ಅಲ್ಲಿ ಕಂಡಿದ್ದು ಶ್ರೀಕೃಷ್ಣ ದೇವರು ವಾಸ ಮಾಡುತ್ತಿದ್ದ ನಗರ, ಶ್ರೀಕೃಷ್ಣ ಕಟ್ಟಿರುವ ಒಂದು ದೊಡ್ಡ ಸಾಮ್ರಾಜ್ಯ, ಅದುವೇ Dwaraka Nagari. ವಾಸ್ತವದಲ್ಲಿ ಅಲ್ಲಿ ಇದ್ದಿದ್ದು ಒಂದು ದೊಡ್ಡ ಸುಂದರವಾದ ನಗರ. ಅಲ್ಲಿ ದೊಡ್ಡ ರಸ್ತೆಗಳು, ದ್ವಾರಬಾಗಿಲು, ಭವ್ಯ ಅರಮನೆಗಳು, ಶ್ರೀಕೃಷ್ಣನ ಮೂರ್ತಿಗಳು, ದೊಡ್ಡ ದೊಡ್ಡ ಮನೆಗಳು, ಚಿನ್ನದ ನಾಣ್ಯಗಳು ಕೂಡ ಇದ್ದವು. ವೀಕ್ಷಕರೇ, ನಿಜಕ್ಕೂ ಅಲ್ಲಿ ಶ್ರೀಕೃಷ್ಣ ದೇವರು ವಾಸ ಮಾಡುತ್ತಿದ್ರ? ಅವರ ಕಟ್ಟಿರುವ ಸಾಮ್ರಾಜ್ಯ Dwarka ಇದೇನಾ? ಹಾಗಾದ್ರೆ ಬನ್ನಿ ಆ ಕಂಪ್ಲೀಟ್ ಸ್ಟೋರಿನ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ಕೆಲವು ಇತಿಹಾಸಕಾರರು ಇದನ್ನು ಸುಳ್ಳು ಎಂದು ಹೇಳ್ತಾನೆ ಬಂದಿದ್ದಾರೆ. ಈ Dwarka ನಗರದ ಹುಡುಕಾಟ ಸಾವಿರದ ಒಂಬೈನೂರ ಮೂವತ್ತರಿಂದಲೇ ಪ್ರಾರಂಭವಾಗುತ್ತೆ. ಇದಾಗಿ ಮೂವತ್ಮೂರು ವರ್ಷಗಳ ನಂತರ ಸಾವಿರದ ಒಂಬೈನೂರ ಅರವತ್ಮೂರರಲ್ಲಿ Dwarka ನಗರದ ಕೆಲವು ಅವಶೇಷಗಳು ಕೂಡ ಸಿಗುತ್ತೆ. ಪುರಾಣ ಗ್ರಂಥಗಳಲ್ಲಿ ಈ Dwarka ನಗರದ ಬಗ್ಗೆ ಉಲ್ಲೇಖ ಮಾಡಿರೋದು ಮತ್ತು ಇವರಿಗೆ ಸಿಕ್ಕಿರೋ ಆ ಅವಶೇಷಗಳನ್ನು ಪರಿಶೀಲನೆ ಮಾಡಿದಾಗ ಇದೆಲ್ಲ Dwarka ನಗರದ್ದೇ ಅಂತ ಖಚಿತ ಕೂಡ ಆಗಿರುತ್ತೆ. ಅಲ್ಲಿಂದ ಆ ತಂಡ ಬಿಡದೆ ಇನ್ನೂ ವೇಗವಾಗಿ ಹುಡುಕಾಟ ಪ್ರಾರಂಭ ಮಾಡುತ್ತಾರೆ. ಕೊನೆಗೂ ಅವರ ಪಟ್ಟ ಶ್ರಮಕ್ಕೆ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಸಮುದ್ರದ ಗರ್ಭಗುಡಿಯ ಆಳದಲ್ಲಿ ಈ Dwarka ನಗರ ಸಿಕ್ಕಿಯೇ ಬಿಡುತ್ತೆ. ಭಾರತದ ವಿಜ್ಞಾನಿಗಳಲ್ಲದೆ ಅಂತಾರಾಷ್ಟ್ರೀಯ ಭೂಗರ್ಭ ಶಾಸ್ತ್ರಜ್ಞರು, ಪುರಾತತ್ವ ವಿಜ್ಞಾನಿಗಳು ಕೂಡ ಈ ಸ್ಥಳವನ್ನು ಪರೀಕ್ಷೆ ಕೂಡ ಮಾಡಿಯಾಗಿದೆ. ಸಿಕ್ಕಿರುವ ಅವಶೇಷಗಳನ್ನು ಕೂಡ ವಿದೇಶದ ಪ್ರಯೋಗಾಲಯಕ್ಕೆ ಕೂಡ ಕಳಿಸುತ್ತಾರೆ. ಅದು ಮಾನವ ನಿರ್ಮಿತ ನಗರವಾಗಿದ್ದು ಅನ್ನೋದನ್ನ ಸ್ಪಷ್ಟವಾಗುತ್ತೆ. ಭೂಗರ್ಭ ಶಾಸ್ತ್ರಜ್ಞರು ಹೇಳುವ ಪ್ರಕಾರ ಇದು ಒಂಬತ್ತು ಸಾವಿರ ಹಿಂದೆನೇ ಈ ಕಟ್ಟಡಗಳು ನಿರ್ಮಾಣವಾಗಿರೋದು ಅಂತ ಸ್ಪಷ್ಟಪಡಿಸಿದ್ದಾರೆ. ಮಹಾಭಾರತದಲ್ಲಿ ಧರ್ಮಗಳ ಮತ್ತು ಅಧರ್ಮಗಳ ನಡುವೆ ನಡೆದಿರುವ ಅತಿ ದೊಡ್ಡ ಯುದ್ಧ ಎಂದು ಹೇಳಲಾಗುತ್ತೆ. ಆ ಕಾಲಕ್ಕೆ ಸಂಬಂಧಿಸಿದ ಕೆಲವು ಸಿಕ್ಕಿರೋ ಪುರಾವೆಗಳು ಶ್ರೀಕೃಷ್ಣ ದೇವರು ಭೂಮಿ ಮೇಲೆ ಜನಿಸಿದ್ದಾರೆ ಮತ್ತು ಮಹಾಭಾರತದ ಯುದ್ಧ ಕೂಡ ನಡೆದಿರುವುದು ಎಂದು ಸ್ಪಷ್ಟವಾಗಿದೆ. ವೀಕ್ಷಕರೇ, ಇದು ಒಂದು ವೇಳೆ ಕಪೋಲಕಲ್ಪಿತ ಕಥೆಯಾಗಿದ್ದರೆ ಇಂದು ನಡೆಯುತ್ತಿರುವುದೆಲ್ಲವನ್ನೂ ಕೂಡ ಮೊದಲೇ ಗೀತೆಯಲ್ಲಿ ಹೇಳಲಾಗಿದೆ. ಮಹಾಭಾರತದಲ್ಲಿ ಮೂವತ್ತೈದಕ್ಕೂ ಹೆಚ್ಚು ನಗರಗಳ ಬಗ್ಗೆ ಹೇಳಲಾಗಿದೆ. ಆ ನಗರಗಳು ಇಂದಿಗೂ ಕೂಡ ನಾವು ನೋಡಬಹುದು. ನಮ್ಮ ಭೂಗೋಳ ಶಾಸ್ತ್ರಜ್ಞರಿಗೆ ಮಹಾಭಾರತದ ಸಂಬಂಧಿಸಿದ ಎಷ್ಟೋ ಪುರಾವೆಗಳು ಸಿಕ್ಕಿವೆ. ಭಾರತ ಮತ್ತು ಪಕ್ಕದಲ್ಲಿರೋ ದೇಶಗಳಲ್ಲಿ ಸಿಕ್ಕಿರೋ ಎಷ್ಟೋ ಪುರಾವೆಗಳು ಇದಕ್ಕೆಲ್ಲ ಸಾಕ್ಷಿಯಾಗಿದೆ. ಹಾಗಾದರೆ ಇದು ಕಲ್ಪಿತ ಕತೆ ಆಗೋಕೆ ಸಾಧ್ಯನೇ ಇಲ್ಲ. ಈ Dwarka ನಗರದ ಬಗ್ಗೆ ವಿಶೇಷವಾಗಿ ಹೇಳಬೇಕಂದ್ರೆ ಅಲ್ಲಿನ ಪ್ರಜೆಗಳನ್ನ ಬಿಟ್ಟು ಉಳಿದಿರುವ ಎಲ್ಲವನ್ನೂ ಕೂಡ ಸಮುದ್ರನು ತನ್ನಲ್ಲಿ ವಿಲೀನಗೊಳಿಸಿಕೊಂಡಿದ್ದಾನೆ ಎಂದು ಹೇಳಲಾಗಿದೆ. ಸಮುದ್ರದಲ್ಲಿ ಸಿಕ್ಕಿರುವ ಅವಶೇಷಗಳು ಶ್ರೀಕೃಷ್ಣನ Dwarka ನಗರದ್ದೇ ಎಂದು ನಿರೂಪಿಸುತ್ತೆ. ವೀಕ್ಷಕರೇ, ಶಾಸ್ತ್ರಜ್ಞರಿಗೆ ಕುರುಕ್ಷೇತ್ರದಲ್ಲಿ ಮಹಾಭಾರತಕ್ಕೆ ಸಂಬಂಧಿಸಿದ ಒಂದು ಅತಿ ದೊಡ್ಡ ಅಸ್ಥಿಪಂಜರ ಕೂಡ ಸಿಕ್ಕಿದೆ. ಅದು ಘಟೋದ್ಗಜನ ಅಸ್ಥಿಪಂಜರ ಅಂತ ಹೇಳಿಕೊಂಡಿದ್ದಾರೆ. ಆ ಘಟೋದ್ಗಜನು ಭೀಮ ಮತ್ತು ಹಿಡಂಬಿಯರ ಕುಮಾರನಾಗಿದ್ದ. ಶಾಸ್ತ್ರಜ್ಞರಿಗೆ ಸಿಕ್ಕಿರುವ ಈ ಅಸ್ಥಿಪಂಜರ ಮಹಾಭಾರತದ ಕಾಲದ್ದು ಅಂತ ದೃಢವಾಗಿದೆ. ಮಹಾಭಾರತದ ಯುದ್ಧ ಕುರುಕ್ಷೇತ್ರದಲ್ಲಿ ನಡೆದಿದೆ. ಆ ಸ್ಥಳ ಇವತ್ತಿಗೂ ಕೂಡ ಹರಿಯಾಣದಲ್ಲಿರುವ ಒಂದು ಜಿಲ್ಲೆಯಲ್ಲಿ ನಾವು ಇಂದಿಗೂ ಕೂಡ ನೋಡಬಹುದು. ಯುದ್ಧ ಆಗಿರುವ ಆ ಜಾಗದಲ್ಲಿ ಬಿದ್ದಿರುವ ರಕ್ತದಿಂದ ಆ ಜಾಗ ಕೆಂಪಾಗಿ ಬದಲಾಗಿದೆ ಎಂದು ಬಹಳಷ್ಟು ಜನ ನಂಬುತ್ತಾರೆ. ಆ ಮಣ್ಣು ಮಾತ್ರ ಇವತ್ತಿಗೂ ಕೂಡ ಕೆಂಪಾಗಿಯೇ ಇದೆ. ದೆಹಲಿಯನ್ನು ಆ ಕಾಲದ ಇಂದ್ರಪ್ರಸ್ಥಾನ ಎಂದು ಕರೆಯುತ್ತಿದ್ದರು. ದೆಹಲಿಯಲ್ಲಿರೋ ಇವಾಗಿನ ಪುರಾತನ ಕಿಲಾ ಇದಕ್ಕೊಂದು ಉದಾಹರಣೆ ಅಂತ ಕೂಡ ಹೇಳಬಹುದು. ಭೂಗೋಳ ಶಾಸ್ತ್ರಜ್ಞರಿಗೆ ಸಿಕ್ಕಿರುವ ಕೆಲವು ಅವಶೇಷಗಳ ಆಧಾರಗಳಿಂದ ಅವರ ಹೇಳುವ ಪ್ರಕಾರ ಒಂದು ದೊಡ್ಡ ವರ್ಗ ಪಾಂಡವರ ರಾಜಧಾನಿ ಇದೇ ಪ್ರದೇಶಗಳಲ್ಲಿ ಇರಬಹುದು ಎಂದು ಹೇಳುತ್ತಾರೆ. ಆ ಪುರಾತನ ಕಿಲಾ ಯಮುನಾ ನದಿಯ ದಡದಲ್ಲಿದೆ. ಇದನ್ನ ಪಾಂಡವರು ಕಟ್ಟಿಸಿರೋದು ಅಂತ ಪುರಾಣಗಳಲ್ಲಿವೆ. ನಂತರ ಇದನ್ನ ಪುನರ್ನಿರ್ಮಾಣ ಕೂಡ ನಡೆಯುತ್ತಾ ಬಂದಿದೆ. ಮಹಾಭಾರತದ ಪ್ರಕಾರ ಇದು ಪಾಂಡವರ ರಾಜಧಾನಿಯಾಗಿತ್ತು ಮತ್ತು ಕುರುಕ್ಷೇತ್ರದ ರಾಜಧಾನಿಯಾಗಿ ಗಂಗಾ ನದಿ ದಡದಲ್ಲಿರುವ ಹಸ್ತಿನಾಪುರ್ ಆಗಿತ್ತು. ಇಂತಹ ಬಹಳಷ್ಟು ರೀತಿಯ ಆಧಾರಗಳು ಸಿಕ್ಕಿವೆ. ಇಂತಹ ಹಿಂದೂ ಪುರಾಣಗಳಲ್ಲಿ ಹೇಳಿರುವ ಕತೆಗಳು ಬರೀ ಕಲ್ಪಿತ ಕತೆಗಳಲ್ಲ ಅನ್ನೋದಕ್ಕೆ ಇವುಗಳೇ ಸಾಕ್ಷಿಯಾಗಿವೆ. ಈ ಕತೆಗಳು ನಿಜವಾಗಿಯೂ ನಡೆದಿರುವುದಕ್ಕೆ ಇವುಗಳೇ ಆಧಾರವಾಗಿವೆ. ಈ ಮಾಹಿತಿಗಳು ನಿಮಗೆ ಇಷ್ಟ ಆಗಿದರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ, ಅಲ್ಲಿಯವರೆಗೂ ನಮಸ್ಕಾರ.